ಸೈಟ್ ಮಾರ್ಕ್ ಮಾಡಿದ್ದಾನೆ. ಆ ಸೈಟು ಅಲ್ಲಿ ಅವುಗಳನ್ನು ರಾತೋರಾತ್ರಿ ಯಾರಾದರೂ ಎತ್ಕೊಂಡು ಹೋಗಬಾರ್ದು, ನಾಶ ಮಾಡಬಾರ್ದು ಅಂಥೇಳಿ ಒಂದೊಂದು ಸೈಟಿಗೆ ಇಬ್ಬಿಬ್ರು ಗನ್ಮ್ಯಾನನ್ನು ಹಾಕಿದ್ದಾರೆ. ಒಂದು ಸೈಟಿಗೆ ಇಬ್ಬರು ಗನ್ಮ್ಯಾನ್ ಹಾಕಿದ್ದಾರೆ. ನನಗೆ ಇದನ್ನು ನೋಡಿ ಬಹಳ ಏನೋ ಆಶ್ಚರ್ಯ, ಒಂದು ಮಿರಾಕಲ್ ಅನಿಸ್ತು. ಯಾಕಂತ ಹೇಳಿದರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೋರಾಟ ಮತ್ತೆ ಮಹೇಶ್ ಶೆಟ್ಟರು ದೊಡ್ಡ ಮಟ್ಟದ ಹೋರಾಟ, ದೊಡ್ಡ ಮಟ್ಟದ ಧ್ವನಿಯನ್ನು ಎತ್ತಿದಾಗ ಅವರಿಗೆ ಒಬ್ಬ ಗನ್ಮ್ಯಾನ್ ಇದ್ದ, ಪಂಜಾಬ್ನಿಂದ ಬಂದಂಥ ಗನ್ಮ್ಯಾನ್ ಇದ್ದ, ಬಹಳ ನಿಷ್ಠಾವಂತನಾಗಿದ್ದ. ಅವನಿಗೆ ಈ ಡಿ ಗ್ಯಾಂಗ್ನವರು, ಈ ನಕಲಿ ದೇವ ಮಾನವನ ಗ್ಯಾಂಗ್ನವರು ಸೋಷಿಯಲ್ ಮೀಡಿಯಾದಲ್ಲಿ ಗೇಲಿ ಮಾಡ್ತಾಯಿದ್ರು, ಗನ್ಮ್ಯಾನ್ ಅಂತೆ ಗನ್ಮ್ಯಾನ್ ಅಂತೆ ಅಂತೇಳಿ. ಇವತ್ತು ಈ ನಕಲಿ ದೇವಮಾನವನ ಕುಟುಂಬದವರು ಹರಿದು ತಿಂದು ಅನಾಥವಾಗಿ ಬೀಸಾಕಿದಂತಹ ಶವಗಳಿಗೆ ಶವಗಳಿಗೆ ಇವತ್ತು ಇಬ್ಬಿಬ್ರು ಗನ್ಮ್ಯಾನ್ ಕೊಟ್ಟಿದ್ದಾರೆ. ಅದು ಸೌಜನ್ಯಾಳ ಶಕ್ತಿ. ಅಷ್ಟೇ ಅಲ್ಲ, ಈ ನಕಲಿ ದೇವಮಾನವನ ಹತ್ರ ಲಕ್ಷ ಕೋಟಿ ರೂಪಾಯಿ ಇದೆ. ಸಾಕಷ್ಟು ಪ್ರಭಾವ, ರಾಜಕೀಯದ ಪ್ರಭಾವ, ಜುಡಿಷಿಯರಿ ಪ್ರಭಾವ, ಜಡ್ಜ್ಗಳ ಪ್ರಭಾವ, ಇನ್ನು ಯಾರ್ದು ಬೇಡ ಎಲ್ಲ ಪ್ರಭಾವ ಇದ್ರೂ ಕೂಡ ಒಂದು ನಾಯಿನೂ ಕೂಡ ಇವತ್ತು ಮೂಸ್ತಾ ಇಲ್ಲ. ಆ ಅನಾಥ ಶವಗಳಿಗೆ ಎರಡೆರಡು ಗನ್ಮ್ಯಾನ್ ಕೊಡಿಸಿದಾಳೆ ಸೌಜನ್ಯ ಹೋರಾಟ. ಅದು ಸೌಜನ್ಯಾಳ ಶಕ್ತಿ. ಒಂದು ನಾಯಿ ಮೂಸಾಕ್ ರೆಡಿ ಇಲ್ಲ ಇವತ್ತು. ಅವನು ಬೀಡಿನ ಮನೆಗೆ ಹೋಗಿ ಅಳ್ತಾ ಇದ್ದಾರೆ, ಗೋಗರಿತಾ ಇದ್ದಾರೆ. ಅವನು ಕೂಗಾಡ್ತಾ ಇದ್ದಾನಂತೆ. ಯಾರು? ಹರ್ಷೇಂದ್ರ ಅನ್ನುವ ರೇಪಿಸ್ಟ್ ಬಾಸ್ಟರ್ಡ್ ಕೂಗಾಡ್ತಾ ಇದ್ದಾನಂತೆ. ಏನಂತ? ಅಯ್ಯೋ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಆನೆ ಮಾವುತಂದು ನಾವು ಇದನ್ನ ಮಾಡಿಲ್ಲ, ಎಸ್ ಐ ಟಿ ಅವ್ರು ಬಂದಾಗ ನಮ್ಮ ಹೆಸರು ಹೇಳ್ಬೇಡಿ ಅಂತ ಕೈ ಮುಗಿದು ಗೋಗರಿತಾ ಇದ್ದಾನೆ ನಾಲಾಯಕ್ ಬಾಸ್ಟರ್ಡ್. ಅವರ ಅಣ್ಣ ಬ್ರಾಹ್ಮಣರ ಕುಟುಂಬದ ಮುಂದೆ ಹೋಗಿ ಅಳ್ತಾ ಇದ್ದಾನೆ, ಎಸ್ ಐ ಟಿ ಮುಂದೆ ನಮ್ಮ ಹೆಸರು ಹೇಳ್ಕೊಡುದು, ನಮ್ಮ ಹೆಸರು ಹೇಳ್ಕೊಡುದು ಅಂತ ಹೇಳಿ ಆ ಆ ಪರಿಸ್ಥಿತಿಗೆ ಬಂದಿದ್ದಾನೆ. ಒಂದು ನಾಯಿನೂ ಅವನ ಹತ್ರ ಬರ್ತಾ ಇಲ್ಲ. ಅನಾಥ ಶವಗಳಿಗೆ ಎರಡೆರಡು ಗನ್ಮ್ಯಾನ್ ರಕ್ಷಣೆ ಇದೆ. ಅದು ಸೌಜನ್ಯಾಳ ಶಕ್ತಿ. ಇನ್ನು ಬಹಳಷ್ಟು ಇದೆ ಮುಂದೆ. ಇದು ಜಸ್ಟ್ ಬಿಗಿನಿಂಗ್, ಜಸ್ಟ್ ಇಂಟ್ರೊಡಕ್ಷನ್. ಈ ಸೀರಿಯಲ್ ಕಿಲ್ಲರ್ಸ್ ಏನಿದ್ದಾರೆ ಅವರ ಅವನತಿ, ಅವರ ಸಂಹಾರ, ಆ ಶುಂಭ ನಿಶುಂಭರ ಸಂಹಾರದ ಜಸ್ಟ್ ಇಂಟ್ರೊಡಕ್ಷನ್. ನಾನು ಎಸ್ ಐ ಟಿ ಅವರಿಗೆ ಹ್ಯಾಟ್ಸ್ ಆಫ್ ಹೇಳ್ತಾ ಇದ್ದೀನಿ. ಇವತ್ತು ಸಾಯಂಕಾಲ ಇಲ್ಲಿ ಸ್ಥಳೀಯ ಒಂದು ಮೂರ್ನಾಲ್ಕು ಯುವಕರ ತಂಡ ಬಂದಿತ್ತು. ನಾವು ರಕ್ಷಣೆ ಕೊಡ್ತೀವಿ, ಎಲ್ಲಿ ಮಾರ್ಕ್ ಮಾಡಿದ್ದಾರೆ ಸ್ಥಳೀಯರು, ಇಡೀ ರಾಜ್ಯದಿಂದ ದೇಶದಿಂದ ಕರೆ ಮಾಡ್ತಾ ಇದ್ದಾರೆ. ಒಂದು ಕರೆ ಕೊಡಿ, ಬರ್ತೀವಿ ಧರ್ಮಸ್ಥಳಕ್ಕೆ, ಹೋರಾಟ ಕೇಳೋಣ ಅಂತ ಕೊಡ್ ಕರೆ ಕೊಡ್ತಾ ಇದ್ದಾರೆ. ಸ್ಥಳೀಯರು ಕೂಡ ಇವತ್ತು ಕೈ ಜೋಡಿಸಿದ್ದಾರೆ. ನಾವು ಇವತ್ತು ಗಸ್ತು ತಿರುಗ್ತೀವಿ, ಎಲ್ಲೆಲ್ಲಿ ಮಾರ್ಕ್ ಮಾಡಿದ್ದಾರೆ ಆ ಅವುಗಳ ಆ ಸೈಟ್ಗಳ ರಕ್ಷಣೆಗೋಸ್ಕರ. ಯಾಕಂದ್ರೆ ಹೇಳಕ್ಕಾಗೋದಿಲ್ಲ, ಇವನು ಏನ್ ಮಾಡ್ತಾನೆ, ಇವನು ನೀಚಲ್ ಜೈನ್ ಇದಾನಲ್ಲ, ಹೋಗಿ ಅಂತಲ್ಲಿ ತೆಗೆದು ಬರ್ಬೋದು. ಆಮೇಲೆ ಇವ್ರು ಹೇಳಿಕೆ ಕೊಡ್ತಾರೆ, ಇವ್ರು ದೊಡ್ಡಪ್ಪ, ನಮ್ಮ ಮಗು ಸೂಸು ಮಾಡಕ್ ಹೋಗಿತ್ತು, ಅವಾಗ ನಮ್ಮ ಮಗು ಅಮೇರಿಕಾದಲ್ಲಿ ಹೋಗಿತ್ತು ಅಂತ ಹೇಳಿ ನಕಲಿ ದೇವಮಾನವ, ನಕಲಿ ಪಾಸ್ಪೋರ್ಟು, ನಕಲಿ ವೀಸಾ ಇಟ್ಕೊಂಡು ಅಮೇರಿಕಾದಲ್ಲಿ ಹೋಗಿತ್ತು ಅಂತ ಹೇಳ್ದಂಗೆ ನಮ್ಮ ಮಗು ಸೂಸು ಮಾಡಕ್ ಹೋಗಿತ್ತು, ಕೆದಕಾಕ್ ಹೋಗಿದ್ದಿಲ್ಲ ಅಂತ ಹೇಳಿ ಹೇಳ್ಬಿಡ್ತಾನೆ ಇಷ್ಟೇ. ಇದೇ ರೀತಿ ಜನರನ್ನ ಮೂರ್ಖರನ್ನಾಗಿ ಮಾಡಿಬಿಟ್ಟಿದ್ದಾರೆ. ನೀವು ಕೇಳಬಹುದು, ನೀವು ಇಷ್ಟೊಂದು ರ್ಯಾಶ್ ಆಗಿ ಯಾಕೆ ಮಾತಾಡ್ತೀರಿ, ಡಿಪ್ಲೊಮ್ಯಾಟಿಕ್ ಆಗಿ. ನಾವು ಉತ್ತರ ಕರ್ನಾಟಕದವರು, ಹೆಣ್ಣು ಮಕ್ಕಳನ್ನ ಚುಡಾಯಿಸಿದ್ರೆ ತಲೆ ಕತ್ತರಿಸಿ ಹಾಕದಂತವ್ರು ನಾವು. ಈ ರೇಪಿಸ್ಟ್ಗಳನ್ನ ಅವಾಗಲೇ ಕೊಂದು ತುಂಡು ತುಂಡು ಮಾಡಿ ಸುಟ್ಟು ಹಾಕಬೇಕಾಗಿತ್ತು. ನೂರಾರು ಹೆಣಗಳು ಬಿದ್ದಿದೆ, ಸ್ಟೇ ತಗೊಂಡು ಬರ್ತಾನೆ ಮುನ್ನೂರ ಮೂವತ್ತೊಂಬತ್ತರ ಜನರ ಮೇಲೆ. ಇಲ್ಲಿ ಬಹಳ ಪಾಶ್ ಆಗಿ ಆ ಪಾರ್ಶ್ವನಾಥ್ರೆ, ಎಲ್ಲರಿಗೂ ಗೊತ್ತಿರಲಿ, ಸೌಜನ್ಯ ಪ್ರಕರಣದಲ್ಲಿ ಸಿ ಬಿ ಐ ಆದೇಶ ಆದಾಗಲೂ ಕೂಡ ಇದೇ ಪಾರ್ಶ್ವನಾಥ್ ಅದೇ ಸ್ಟೇಟ್ಮೆಂಟ್ ಕೊಡ್ತಿದ್ರು, ನಾವು ಸ್ವಾಗತಿಸುತ್ತೇವೆ ಅಂತ ಹೇಳಿ. ಆ ಏನ್ ಇಟ್ಕೊಂಡಿದ್ದಾನೆ, ಯಾಕೆ ಮಾತಾಡ್ತಾ ಇಲ್ಲ? ಒಂದೇ ಮಾತು, ಒಂದೇ ಒಂದು ಮಾತು ಬರ್ತಾ ಇದೆಯಾ? ಆ ಪಾರ್ಶ್ವನಾಥನ್ ಇದಕ್ಕೊಂದು ಸೀಲ್ ಇಲ್ಲ, ಸಿಗ್ನೇಚರ್ ಇಲ್ಲ, ಸ್ಟೇಟ್ಮೆಂಟ್ ಕೊಟ್ರು, ಏನು ಇಲ್ಲ, ಮಾತಾಡ್ತಾನೆ ಇಲ್ಲ. ಯಾಕೆ ಮಾತಾಡಲ್ಲ? ದೊಡ್ಡ ದೊಡ್ಡ ಬಿರುದು ತಗೊಂಡವ್ರಲ್ಲ, ರಾಜಶ್ರೀ, ಆಶ್ರೀ, ದೇವರ್ಷಿ, ಇನ್ಯಾವ್ಯಾವ ವರ್ಷಿನೋ, ಆ ಒಂದೇ ಒಂದು ಸ್ಟೇಟ್ಮೆಂಟ್ ಬರ್ತಾ ಇಲ್ಲ, ಇದು ಸುಳ್ಳು, ಅಲ್ಲಿ ಇಲ್ವೇ ಇಲ್ಲ. ಇವತ್ತಲ್ಲಿ ಸೈಟ್ ಹತ್ರ ಬಂದು ಹೇಳ್ತಾರಂತೆ, ಅಯ್ಯೋ ಅದು ಅಲ್ಲಿ ಪೋಸ್ಟ್ ಮಾರ್ಟಮ್ ಅಲ್ಲೇ ಆಗ್ತಾ ಇತ್ತು ಅಂದ್ರೆ ನೇತ್ರಾವತಿ ಸ್ನಾನಘಟ್ಟ ಏನು ಫಿಶ್ ಮಾರ್ಕೆಟ, ಮಟನ್ ಮಾರ್ಕೆಟ ಅಂತಲೇನೆ ಪೋಸ್ಟ್ ಮಾರ್ಟಮ್. ಅತ್ಯಂತ ಪವಿತ್ರವಾದಂತ ಹಿಂದೂಗಳ ಅತ್ಯಂತ ಪವಿತ್ರವಾದಂತ ಕ್ಷೇತ್ರ, ಅತ್ಯಂತ ಪವಿತ್ರವಾದಂತ ಸ್ನಾನಘಟ್ಟ ಅದು. ಅಲ್ಲೇ ನೀವು ಪೋಸ್ಟ್ ಮಾರ್ಟಮ್ ಮಾಡಕ್ ಹಚ್ತಿದ್ದೀರಿ ನೀವು. ಆ ಎಲ್ಲವೂ ಕೂಡ ಹೊರಗಡೆ ಬರ್ತದೆ. ಆರ್ ಅಶೋಕ್ ಅವರೇ, ಗೊತ್ತಿರಲಿ ನಿಮ್ಗಿದೆಲ್ಲ. ಬಿಟ್ಟಿ ಏನೋ ಹೇಳಿದ, ಏನೋ ತಿನ್ಸಿದ, ಸಗಣಿ ತಿನ್ಸಿದ ಅಂತೇಳಿ ಬಾಯಿ ಬಂದಂಗೆ ಮಾತಾಡಿದರೆ ಅಲ್ಲ. ಕೇರಳ ಬನ್ನಿ ಹೋಗ್ರಿ, ಕೇರಳಕ್ಕೆ ಎಷ್ಟು ಜನ ಹಿಂದೂಗಳು ಇಲ್ಲಿ ನಡ್ಕೊಳ್ತಾರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಎಷ್ಟು ಜನ ಅಯ್ಯಪ್ಪ ಸ್ವಾಮಿ ಭಕ್ತರು ನಡ್ಕೋತಾರೆ. ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಕೋಲಿನಿಂದ ಹೊಡೆದು ಕಳಿಸಿದಾರಲ್ಲಿ, ಇದು ಗೊತ್ತಿರಲಿ. ಮುಂದೆ ನಾಳೆಯಿಂದ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಆ ಎಲ್ಲೆಲ್ಲಿ ಸೈಟ್ ಇದೆ ಪೊಲೀಸರು ಖಂಡಿತ ರಕ್ಷಣೆ ಕೊಡ್ತಾರೆ ಅನ್ನುವಂಥ ನಂಬಿಕೆ ಇದೆ. ಆದರೆ ಪೊಲೀಸರ ಜೊತೆಗೆ ಕೈ ಜೋಡಿಸಿ ನಾವು ಕೂಡ ಇರಬೇಕಾಗತ್ತೆ. ಈ ಆರು ಅಶೋಕು, ಮೂರು ಬಿಟ್ಟ ಮೂರು ಅಶೋಕು, ನಾವು ಅವ್ರ ಮಾತು ನಂಬಕ್ಕೆ ಹೋಗಬೇಡಿ. ಎಲ್ಲರೂ ಹಿಂದೂ, ಮುಸಲ್ಮಾನರು, ಕ್ರಿಶ್ಚಿಯನ್ರು, ಎಲ್ಲ ಪಂಥದವರು, ರಾಜಕೀಯ ಬಿಡಿ, ರಾಜಕೀಯ ಯಾವ ಇಲೆಕ್ಷನ್ ಬಂದಾಗ ಯಾವ್ಯಾವ ಪಕ್ಷಕ್ಕೆ ಬೇಕೋ ಆ ಪಕ್ಷಕ್ಕೆ ಓಟ್ ಹಾಕಿ. ಆದರೆ ಈಗ ಎಲ್ಲರೂ ಒಂದಾಗಿ, ಪ್ರತಿ ನನ್ನ ಈ ಲೈವ್ನಲ್ಲಿ ಅದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಒಂದಾಗಿ ಸಮಾಜವನ್ನು, ಮಾನವ ಸಮಾಜವನ್ನು ಒಡೆಯುವಂತಹ ಪ್ರಯತ್ನಗಳಾಗ್ತಾ ಇದೆ. ಅದು ಆಗಬಾರ್ದು. ನಾವೆಲ್ಲರೂ ಸೇರಿ ಈ ಹೋರಾಟವನ್ನು ಜಯಗಳಿಸೋಣ. ಏನು ನಿಷ್ಠೆಯಿಂದ ತನಿಖೆ ಮಾಡ್ತಾ ಇದ್ದಾರೆ, ಅವರು ಬೆಂಬಲಕ್ಕಾಗಿ ನಿಂತ್ಕೊಳ್ಳೋಣ. ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಇಲ್ಲಿ ನಾಳೆದು ನಾನು ಇವತ್ತು ಯಾಕೆ ಹೇಳಲ್ಲ ಅಂತ ಹೇಳಿದರೆ, ಪ್ರೊಸೀಜರ್ ಮಾತಾಡಬೇಕು, ಪ್ರೊಸೀಜರ್ ಮಾತಾಡಬೇಕು. ಇವತ್ತು ಪ್ರತಿಯೊಂದು ಕೂಡ ಕಾನೂನು ರೀತ್ಯನೇ ನಡೀತಾ ಇದೆ. ಹಿಂಗಾಗಿ ನಾವು ಏನು ಜಾಸ್ತಿ ಮಾತಾಡ್ತಾ ಇಲ್ಲ. ಪ್ರೊಸೀಜರ್ಗಳು ಮಾತಾಡಬೇಕು. ಈ ಪ್ರೊಸೀಜರ್ ಆದ ಮೇಲೆ ನಾವು ಮಾತಾಡ್ತಾ ಇದ್ದೀವಿ. ನಾಳೆ ನಾಡಿದ್ದೇ ನೋಡಿಕೊಂಡು ಮತ್ತೆ ಮಾತಾಡ್ತೀವಿ. ಜನರನ್ನು ಜಾಗೃತಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಈ ಹೋರಾಟದಲ್ಲಿ ಕೈ ಜೋಡಿಸಿ. ಅಲ್ಲಿದ್ದಾಳಲ್ಲ ಸೌಜನ್ಯ, ಕೊನೆ ಮಾತು ಏನು ಗೊತ್ತಾ ಅವಳು ಹೇಳಿದ್ದು? ಕೊನೆ ಉಸಿರಿದ್ದಾಗ ಅವಳು ಹೆದರಲಿಲ್ಲ, ಮುಂಚೆ ಹೆದರಿದ್ಲು, ಗಾಬರಿ ಆಗಿದ್ಲು. ಏನಪ್ಪ ನಾನು ನಂಬ್ಕೊಂಡಂತಹ ಇವರು ದಣಿಗಳು ಅವರೇ ಹಿಂಗೆ ಮಾಡ್ತಾ ಇದ್ ಗಾಬರಿ ಆಗಿದ್ಲು. ಕೊನೆಯದಾಗಿ ಹೇಳಿದ್ದವಳು, ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಳ್ಳೋ, ನನ್ನ ಬಿಟ್ಟು ಬಿಡಿ ಬಿಟ್ಟು ಬಿಡಿ, ಆದರೂ ಕೂಡ ಹಾಳು ಮಾಡಿದರು. ಜೀವ ಹೋಗ್ಬೇಕಾದ್ರೆ ಹೇಳಿದಂಥ ಒಂದೇ ಮಾತು, ನಿಮ್ಮೆಲ್ಲರ ಸಂಹಾರ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದು ಇದೇ ಸೌಜನ್ಯ. ಈಗ ಸೌಜನ್ಯ ಶಕ್ತಿಯಾಗಿ ನಮ್ಮೆಲ್ಲರಿಗೂ ಕೂಡ ಪ್ರೇರೇಪಣೆ ಮಾಡ್ತಾ ಇದ್ದಾಳೆ, ಪ್ರೇರಣೆ ಆಗಿದ್ದಾಳೆ. ಆ ಸೌಜನ್ಯ ಹೋರಾಟದ ಭಾಗವಾಗಿ ನಾವೆಲ್ಲರೂ ಕೆಲಸ ಮಾಡೋಣ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.